ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಸಿರು ಪ್ರತಿಷ್ಠಾನದ ವತಿಯಿಂದ ಈ ದಿನ ಏನು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೀವಿ, ಅದು Article three seventy one J ಅನುಷ್ಠಾನದ ಬಗ್ಗೆ ಮತ್ತು ಇದರಿಂದ ಆಗ ಆಗ್ತಾ ಇರತಕ್ಕಂಥ ಹಳೆ ಮೈಸೂರು ಹಾಗೂ ಕರಾವಳಿ ಪ್ರದೇಶ ಮತ್ತು ಕಿತ್ತೂರು ರಾಣಿ ಕರ್ನಾಟಕದ ಪ್ರದೇಶ, ಅರ್ಥಾತ್ ಇಡೀ ರಾಜ್ಯದಲ್ಲಿ ಎಕ್ಸೆಪ್ಟಿಂಗ್ ಕಲ್ಯಾಣ ಕರ್ನಾಟಕ ಬಿಟ್ಟರೆ ಅನ್ಯಾಯವನ್ನು ಹೇಗೆ ಈ ಜನಗಳ ಮೇಲೆ ಹೊರ್ತಾ ಇದ್ದಾರೆ, ಹೊರಿಸ್ತಾ ಇದ್ದಾರೆ, ಈ ಮುಂದಿನ ದಿನಗಳಲ್ಲಿ ಇದರ ಒಂದು ಪರಿಣಾಮ, ದುಷ್ಪರಿಣಾಮ ಏನು ಆಗ್ಬೋದು ಅನ್ನೋದನ್ನು ವಿಮರ್ಶೆ ಮಾಡಲಿಕ್ಕೆ ನಾನು ಇಲ್ಲಿದ್ದೀನಿ ಇವತ್ತು. ನಾನು ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದಾಗಿಂದ ನೋಡ್ತಾ ಇದ್ದೀನಿ, ಈ ಒಂದು ಆಡಳಿತದಲ್ಲಿ ಈ ಒಂದು ಪದವನ್ನು ಬಳಸಿ ಹಳೆ ಮೈಸೂರಿನ ಜನಕ್ಕೆ ಅನ್ಯಾಯ ಮಾಡ್ತಾ ಇರೋದು. ಏನು ಸ್ಟೇಟ್ಸ್ ರಿಆರ್ಗನೈಸೇಷನ್ ಆದಾಗ ಅಲ್ಲಿಂದ ಬರ್ತಕ್ಕಂಥ ಅಧಿಕಾರಿಗಳಿಗೆ ಇಲ್ಲಿ ಸೀನಿಯರ್ ಅಧಿಕಾರಿ ಇದ್ದರೂ ಕೂಡ ಅವರ ಮೇಲೆ ಅವರಿಗೆ ಸೀನಿಯಾರಿಟಿ ಕೊಡ್ತೀವಿ ಅಂತೇಳಿ ಅವ್ರಿಗೆ ಒಪ್ಪಿಸಿ ಅವರನ್ನು ಆಗ ಕರ್ಕೊಂಬಂದರು. ಆಗ ಬಂದ ಅಧಿಕಾರಿಗಳು ಹತ್ತು ವರ್ಷ ಹನ್ನೊಂದು ವರ್ಷ ಒಂದು ಸ್ಟೇಟ್ ಹುದ್ದೆಯಲ್ಲಿ, ಅಂದರೆ ರಾಜ್ಯ ಮಟ್ಟದ ಹುದ್ದೆಯಲ್ಲಿ ಇದ್ದು ನಿವೃತ್ತಿ ಹೊಂದಿದ್ದನ್ನು ನೋಡಿದ್ವಿ. ಆಗ ಅವರಿಗಿಂತ ಸೀನಿಯರ್ ಆಗಿದ್ದಂಥ ಇಲ್ಲಿ ಅಧಿಕಾರಿಗಳು ಒಂದು ಅಥವಾ ಎರಡು ಪ್ರಮೋಷನ್ ತಗೊಂಡ್ರು ನಿವೃತ್ತಿ ಹೊಂದುವಂಥ ಪರಿಸ್ಥಿತಿ ಆಗ ಬಂದಿತ್ತು. ಅದೇ ರೀತಿ ಅದಕ್ಕಿಂತ ವರ್ಸ್ಟಾಗಿ ಪರ್ಯಾಪ್ಸ್ ಇವತ್ತಿನ ದಿನದಲ್ಲಿ ನಮಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ತಿಳ್ಕೊಳ್ಳಿ, ನಿಮ್ಮದೇ ಒಂದು ಕಚೇರಿಯಲ್ಲಿ ಅಥವಾ ಒಂದು ಮೀಡಿಯಾ ಒಂದು ಕಚೇರಿಯಲ್ಲಿ ನಿಮಗಿಂತ ಜಸ್ಟ್ ಜೂನಿಯರ್ನ ತಂದು ಎಡಿಟರ್ ಮಾಡಿದರೆ ನೀವು ಮಾಡಿರೋ ತಪ್ಪುಗಳನ್ನು ಎಷ್ಟು ಸಮರ್ಪಕವಾಗಿ ಅವರು ತಿದ್ದಿ ಪ್ರಸಾರ ಮಾಡ್ಬೋದು ಅಂತ ಒಂದೇ ಕ್ಷಣ ಒಂದು ನಿಮಿಷ ನೀವೇ ಆತ್ಮಾವಲೋಕನ ಮಾಡಿಕೊಳ್ಳಿ. ಅದೇ ಪ್ರಮಾಣದಲ್ಲಿ ಇಡೀ ರಾಜ್ಯದಲ್ಲಿ, ಅರ್ಥಾತ್ ಕಲ್ಯಾಣ ಕರ್ನಾಟಕ ಬಿಟ್ಟು ಈ ರೀತಿಯ ಒಂದು ರಿಕ್ರೂಟ್ಮೆಂಟ್ ಜೊತೆ ಜೊತೆಯಲ್ಲೇನೆ ಅವರಿಗೆ ಪ್ರಮೋಷನ್ ಕೂಡ ಮೇಲೆ ತಂದರೆ, ಅವರ ಕೆಳಗಡೆ ಇರೋ ಸೀನಿಯರು ತಪ್ಪು ಮಾಡಿದರೆ ಅವರನ್ನ ತಿದ್ದಲಿಕ್ಕೆ ಈ ಒಂದು ಅಧಿಕಾರಿ ಏನು by virtue of this Article three seventy one J ನಲ್ಲಿ ಮೇಲೆ ಬರ್ತಾರೆ, ಅವರಿಗೆ ಯಾವ ಕೆಪಾಸಿಟಿ ಇರುತ್ತೆ? ಸಿ, ಅನುಭವ ಬಹಳ ಮುಖ್ಯ ಅಲ್ವಾ? ಅನುಭವಕ್ಕೆ ಏನು ಆಲ್ಟರ್ನೇಟ್ ಇಲ್ಲ, there is no excuse for experience. ಆದ್ರಿಂದ ಆಡಳಿತ ಕುಸಿಯುತ್ತೆ, ಮತ್ತೆ ಅಷ್ಟೇ ಅಲ್ಲ, ಏನು ಅವರು ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥ ಕೆಲಸಗಳು ಕೂಡ, ಕೆಲಸಗಳ ಮಟ್ಟ ಕೂಡ ಕುಸಿಯುತ್ತೆ. ಅರ್ಥಾತ್ ವರ್ಚುವಲಿ ನಮ್ಮ ಈ ಒಂದು ಹಳೆ ಮೈಸೂರು ಭಾಗ ಅಲ್ಲ, ಇಡೀ ರಾಜ್ಯನ ನಾವು ಎಲ್ಲ ಆಯಾಮಗಳಲ್ಲೂ ಕೂಡ ಒಂದು ರೀತಿಯ ಬಿಹಾರನ ಮಾಡ್ಲಿಕ್ಕೆ ಹೊರಟಿದ್ದೀವಿ ಅಥವಾ ಇನ್ನೊಂದು ಯಾವುದೋ ರಾಜ್ಯನ ಮಾಡ್ಲಿಕ್ಕೆ ಹೊರಟಿದ್ದೀವೇನೋ ಅಂತ ನನಗೆ ಭಯ. ನೀವು ಇತ್ತೀಚೆಗೆ ನೋಡಿದ್ರಿ, ಬಿಹಾರದಲ್ಲಿ ಎಷ್ಟೊಂದು ಬ್ರಿಡ್ಜಸ್ ಈ ಒಂದು ಭಾರಿ ಮಳೆ ಬಂದಂತ ಒಂದು ಸಂದರ್ಭದಲ್ಲಿ ಪಟ ಪಟ ಒಂದು ಒಳ್ಳೆ ಒಂದು ನಾವು ಮಕ್ಕಳಾಟದಲ್ಲಿ ಒಂದು ಬ್ರಿಡ್ಜ್ ಕಟ್ಟಿದ್ರೆ ಮರಳಲ್ಲಿ ಹೇಗೆ ಬಿದ್ದೋದ್ವು, ಆ ರೀತಿ ಬಿದ್ದೋದ್ವಲ್ಲ, ಅದಕ್ಕೆ ಕಾರಣ ಏನು? ಅಲ್ಲಿ ಸತತವಾಗಿ ನಡೆಸಿದಂಥ ಆಡಳಿತಗಾರರ ಗುಣಮಟ್ಟ ಅಷ್ಟೇ ಅಲ್ಲ, ಅವರ ಒಂದು ಕಾರ್ಯವೈಖರಿ, ಅಲ್ಲಿಯ ಜನಗಳ ಒಂದು ನಡೆ, ಆ ನಡೆಯನ್ನು ಇಲ್ಲಿ ನಾವು ಹುಟ್ಟಾಕ್ತಾ ಇದೀವೇನೋ ಅಂತ ನನಗೆ ಭಯ ಆಗ್ತಾ ಇದೆ. ನಿಜವಾಗಲೂ efficiency on all levels is being reduced day by day. As a result ನಾವು ಇದನ್ನೆಲ್ಲ ಹಣ ಏನು ಹೇಳ್ತೀವಿ ನಾವು ಅನಾರ್ಕಿ ಅಥವಾ ಅದರ ಒಂದು ಶಬ್ದಕ್ಕೆ ಆಂಗ್ಲ ಭಾಷೆಯಲ್ಲಿ ಹೇಳಬೇಕಂದ್ರೆ ಈ ಇನ್ಎಫಿಷಿಯನ್ಸಿ ಅಷ್ಟೇ ಅಲ್ಲ, ಆ ಒಂದು ಎಜುಕೇಷನ್, ಸೋಷಿಯಲ್, ಎಕನಾಮಿಕಲ್ ಅದರ್ ಫ್ರಂಟ್ಸಲ್ಲೂ ಕೂಡ ನಾವು ಕೆಳಮಟ್ಟಕ್ಕೆ ಬರ್ತಾ ಇದ್ವೇನೋ ಅಂತ ಅನಿಸ್ತದೆ. ಈಗ ನೀವು ಕಲ್ಯಾಣ ಕರ್ನಾಟಕದ ಕರ್ನಾಟಕದಲ್ಲಿ ರಾಜಕೀಯವಾಗಿ ಯಾವುದೇ ಕಡಿಮೆ ಆಗಿಲ್ಲ. ನೀವು ತಗೊಳ್ಳಿ, ವೀರೇಂದ್ರ ಪಾಟೀಲ್ ಸಾಹೇಬರು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ರು, ಧರ್ಮಸಿಂಗ್ ಅವರು ಕೂಡ ಒಂದು ಸಾರಿ ಮುಖ್ಯಮಂತ್ರಿ ಆಗಿದ್ರು. ಈಗ ಹಾಲಿ ಕಲ್ಯಾಣ ಕರ್ನಾಟಕದವರೇ ಆದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಈಗ ಆಲ್ ಇಂಡಿಯಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾರೆ, ರಾಜ್ಯಸಭಾ ಅಪೋಸಿಷನ್ ಲೀಡರ್ ಇದ್ದಾರೆ. ಹಾಗಾದ್ರೆ ಅವರು ಹಿಂದುಳಿದಾಗೆ ಉಳಿದಿದ್ದಾರೆ ಏನೋ politically politically they are ahead of all of us. ಹಾಗಾದ್ರೆ ಎಲ್ಲದಕ್ಕೂ ನಾವು ನೀವು ನೋಡೋದು ಈ ತರ ಈ ದಿನಗಳ ಒಂದು ನಡವಳಿಕೆಯಲ್ಲಿ ಬಹಳ ಮುಖ್ಯವಾದ ಅಂಶ political will. They got everything under their control. ಹಾಗಾದ್ರೆ ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಆದ್ರೆ ಇವರೆಲ್ಲ ಸೇರ್ಕೊಂಡು ಏನು ಕೆಟ್ಟದ್ದು ಮಾಡ್ಲಿಕ್ಕೆ ಹೊರಟಿದಾರ, ಒಳ್ಳೇದು ಮಾಡ್ಲಿಕ್ಕೆ ಹೊರಟಿದಾರ ಅಂತ ವಿಮರ್ಶೆ ಮಾಡಿ ನೋಡಿದ್ರೆ ನನಗಂತೂ ಭಯ ಇದೆ, ಇವರು ನಮ್ಮನ್ನ ಅಧೋಗತಿಗೆ ತಕೊಂಡು ಹೋದ್ರೆ ಅವ್ರ ಮೇಲೆ ಬರ್ತಾರ ಅಂತ ಒಂದು ಭಾವನೆ ಅವ್ರಿಗೆ ಬಂದಿರ್ಬೋದು. ಇಲ್ಲ, ಸಮಾನಾಂತರವಾಗಿ ಅಥವಾ ಅಟ್ the same time ಇಲ್ಲಿಯ ಜನರಿಗೆ ಅನ್ಯಾಯ ಆಗದಾಗೆ ಅಲ್ಲಿ ಬೆಳೆಸಿದ್ರೆ ಇವತ್ತಲ್ಲ ನಾಳೆ ಅವ್ರ ಮೇಲೆ ದ್ವೇಷ ಇರಲ್ಲ, ಅವ್ರ ಮೇಲೆ ಇನ್ನೂ ಹೆಚ್ಚಿನ ಪ್ರೀತಿ ಬರ್ತದೆ, ಅವ್ರಿಗೆ ಇನ್ನೂ ಸಹಾಯ ಮಾಡಲಿ ಅಂತೇಳಿ ನಾವು ಇಲ್ಲಿನ ಜನ ಹೇಳಲಿಕ್ಕೆ ಬರ್ತದೆ. ಇಲ್ಲಿ ಜನಕ್ಕೆ ಅನ್ಯಾಯ ಮಾಡಿ ಅಲ್ಲಿ ಜನಕ್ಕೆ ಒಳ್ಳೆಯದನ್ನ ಮಾಡ್ತಾ ಇದ್ರೆ ನೋಡ್ಕೊಂಡು ಪಕ್ಕದ ಮನೆಯವನೇ ಆಗಲಿ ಯಾರನ್ನ ಆಗಲಿ ಒಂದು ಈ ರೀತಿಯ ಒಂದು ಅನ್ಯಾಯ ಮಾಡಿದ್ರೆ ಹೇಗೆ ಅವ್ರ ಮೇಲೆ ದ್ವೇಷ ಬೆಳೆದು ನಾಳೆ ದಿವಸ ಅವ್ರನ್ನ ನೋಡ್ತಾರೆ ಅನ್ನೋದನ್ನ ನಾವು ಮನಗಂಡಿದ್ದೀವಿ. ಅದೇ ರೀತಿಯ ಒಂದು ವಾತಾವರಣನ ಪೊಲಿಟಿಕಲಿ ಸ್ಟ್ರಾಂಗ್ ಇರ್ತಕ್ಕಂಥ ಈ ಒಂದು ಕಲ್ಯಾಣ ಕರ್ನಾಟಕದ ಜನ ಇವತ್ತು ನಮ್ಮಲ್ಲಿ ಏರ್ತಾ ಇದ್ದಾರೆ. ಅದು ತಪ್ಪು, ಅದು ಆಗಬಾರ್ದು. ಅಲ್ಲಿಯ ಜನಕ್ಕೆ ಏನು three article three seventy one ಜೆನಲ್ಲಿ ಎಷ್ಟು ಸರ್ಕಾರಿ ಹುದ್ದೆಗಳಿದೆಯೋ ಆ ಭಾಗಕ್ಕೆ ಬೇಕಾದಂಥವ್ರನ್ನ ಅಲ್ಲೇ ರಿಕ್ರೂಟ್ಮೆಂಟ್ ಮಾಡಿ ಅವರಿಗೆ ಸಪರೇಟ್ ಸೀನಿಯಾರಿಟಿ ಕೊಟ್ಟು ಅಲ್ಲಿಂದ ಅಲ್ಲೇನೆ ಇರಲಿ. ಒಂದು ವೇಳೆ ಅವರು ಈ ಕಡೆ ಪ್ರದೇಶಕ್ಕೆ ಅಥವಾ ಈ ಹಳೆ ಮೈಸೂರು ಅಷ್ಟೇ ಅಲ್ಲ, ಏನು ಕ- ಕರಾವಳಿ ಪ್ರದೇಶ ಮತ್ತು ಆ, ಬ- ಬೆಳಗಾಂ, ಆ ಒಂದು ಹೈದರಾಬಾದ್ ಕರ್ನಾಟಕದ ಕಡೆ ರಿಕ್ರೂಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿಯ ಸೀನಿಯಾರಿಟಿ ಜನ ಏನಿದ್ದಾರೆ ಅವರ ಕೆಳಗಡೆ ಬರೋದಾದ್ರೆ, ಉದಾಹರಣೆಗೆ ನಾನು ಹೇಳ್ಬೇಕಾದ್ರೆ, ಮೊದಲಿಗೆಲ್ಲ ಬಲ್ ಬಳ್ಳ ಇದ್ದದ್ದು ಬಳ್ಳಾರಿ, ರಾಯಚೂರು ಈ ಕಡೆ ಜನ ಬಂದು ಇಲ್ಲಿ ಪೊಲೀಸಿಗೆ ಸೇರ್ತಾ ಇದ್ರು. ಜಿಲ್ಲಾವಾರು ರಿಕ್ರೂಟ್ಮೆಂಟ್ ಇತ್ತು. ಅಂತ ಸಂದರ್ಭದಲ್ಲಿ ಅವರು ಇಲ್ಲಿ ರಿಕ್ರೂಟ್ಮೆಂಟ್ ಆದ್ರೂ ಕೂಡ ಅವರು ಸ್ವಂತ ಜಿಲ್ಲೆಗೆ ಹೋಗ್ಬೇಕಂತ ಬಯಸಿದ್ರೆ ಅವರ ಸೀನಿಯಾರಿಟಿನ ಬಿಟ್ಟು ಹೋಗಿ ಅಲ್ಲಿ ಟ್ರಾನ್ಸ್ಫರ್ ತಗೊಳ್ತಾ ಇದ್ರು. ಅಲ್ಲಿ ಟ್ರಾನ್ಸ್ಫರ್ ತಗೊಂಡ ತ- ಸಂದರ್ಭದಲ್ಲಿ ಅಲ್ಲಿ ಯಾರು ಅಧಿಕಾರಿಗಳಿರ್ತಾರೆ, ಅವರು ಸೀನಿಯರ್ ಇದ್ರೆ ಅವರ ಕೆಳಗಡೆ ಇವರು ಬರ್ತಾ ಇದ್ರು. ಆ ಪದ್ಧತಿ ಇವತ್ತಿನ ದಿವಸ ಇಲ್ಲ. By virtue of the recruitment ಇಲ್ಲಿ ಆ ಒಂದು ಅಷ್ಟೇ ಅಲ್ಲ, ಒಂದು ಪ್ರಮೋಷನ್ಸ್ ಕೂಡ ಅವರಿಗೆ ಸ್ಪೀಡಿಯಾಗಿ ಆಗ್ತದೆ. ಈ ನಮ್ಮ ಜನಕ್ಕೆ ಒಂದು ಹದಿನೈದು ವರ್ಷಕ್ಕಾದ್ರೆ ಅವರು ಐದು ವರ್ಷಕ್ಕೆ ಪ್ರಮೋಷನ್, ಎವ್ರಿ ಫೈವ್ ಇಯರ್ಸ್ ಒಂದು ಪ್ರಮೋಷನ್ ಸಿಗ್ತಾ ಇದೆ. ಹಿಂಗಾದ್ರೆ ಏನಾಗುತ್ತೆ? ಸ್ಪೀಡಿ ಪ್ರಮೋಷನ್ ಇಂದ ಯಾರೂ ತಡೀಲಿಕ್ಕಾಗಲ್ಲ, ಅವ್ರ ಮೇಲೆ ಬಂದೇ ಬರ್ತಾರೆ ಈಗಿನ ಪದ್ಧತಿ ಪ್ರಕಾರ. ಹಾಗೆ ಬಂದಾಗ ಈ ಒಂದು ಇಂಬ್ಯಾಲೆನ್ಸ್ ಅಥವಾ ತಾರತಮ್ಯ ಲೆವೆಲ್ಲು ತುಂಬಾ ಜಾಸ್ತಿ ಆಗಿ ಅದು ವಿಕೋಪಕ್ಕೆ ಹೋದ್ರೂ ಹೋಗ್ಬೋದು. ಆ ಮಟ್ಟಕ್ಕೆ ತರದೆ ಈಗಿನ ಒಂದು ಏನು ನ್ಯೂನತೆಗಳಿದ್ದಾವೆ, ಈ ರಿಕ್ರೂಟ್ಮೆಂಟ್ ಜೊತೆ ಜೊತೆಯಲ್ಲಿ ಅವರ ಒಂದು ಪ್ರಮೋಷನ್ಸು ಮತ್ತೆ ಅವರ ವ್ಯಾಪ್ತಿಯನ್ನು ಮೀರಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಅನುಷ್ಠಾನ ಅದು ಅವ ಅವೈಜ್ಞಾನಿಕವಾಗಿದೆ, ಅನ್ಯಾಯವಾಗಿದೆ. ಇದನ್ನ ತ- ಕೂಡಲೇ ತಡೆದ್ರೆ ಮುಂದಿನ ಭವಿಷ್ಯ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಂತ ನಾನು ಹೇಳಿ, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಮಾತನ್ನು ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.